Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ನೀರಲು ಜೊತೆಯಲ್ಲಿ ಆಸೆ ಮಹಾಸಂಗಮ ನಡೀತಾ ಇದೆ. ಇಲ್ಲಿ ರಚನಾ ಅವ್ರ ಮನೆಯನ್ನು ಬಂದು ಕ್ಲೀನ್ ಮಾಡಬೇಕು ಅಂತ ಹೇಳಿ ಈ ಕಡೆ ಸೂರ್ಯ ಮತ್ತು ಮೀನಾ, ಶ್ರುತಿ, ರವಿ ಎಲ್ಲರೂ ಮನೆಗೆ ಬರ್ತಾರೆ. ಈ ಕಡೆ ಮನೆಯೆಲ್ಲ ಧೂಳು ತುಂಬ ತುಂಬಿರುತ್ತೆ, ನಡೀರಿ ಎಲ್ಲರೂ ಕ್ಲೀನ್ ಮಾಡೋಣ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನಾನು ಬರ್ತೀನಿ, ನಾನು ಕ್ಲೀನ್ ಮಾಡ್ತೀನಿ ಅಂದಾಗ ಈ ಕಡೆ ರವಿಗೆ ಆಶ್ಚರ್ಯ, ಏನು ನೀನು ಕ್ಲೀನ್ ಮಾಡ್ತೀಯಾ ಅಂದಾಗ, ಹ್ಞೂ ಯಾಕೆ ನಾನು ಕ್ಲೀನ್ ಮಾಡಬಾರ್ದಾ, ನಾನು ಮಾಡ್ತೀನಿ ಬಿಡ್ರಿ, ನೀವು ಯಾಕೆ ಸುಮ್ಮನೆ ನೋಡಿರಿ ಅಂತ ಹೇಳಿ ಈ ಕಡೆ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಈ ಕಡೆ ಶ್ರುತಿಗೆ ಹಾಕಲ್ಲ, ಯಾಕೆಂದರೆ ಅವಳಿಗೆ ಡಸ್ಟ್ ಅಲರ್ಜಿ ಆಗೋಗುತ್ತೆ. ಅಯ್ಯೋ ನನ್ನ ಕೈಯಲ್ಲಿ ಆಗ್ತಾಯಿಲ್ಲಪ್ಪ ಕ್ಲೀನ್ ಮಾಡೋಕ್ಕೆ, ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಈ ಕಡೆ ಎಲ್ಲ ನಗ್ತಾರೆ. ಸರಿ ನೀನು ದೂರ ಕೂತ್ಕೊ, ನಾವುಗಳೇ ಎಲ್ಲ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ಕಡೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಈ ಕಡೆ ಸೂರ್ಯ ನಗ್ತಾ ಇರ್ತಾನೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.